ಸ್ನೇಹಿತರೆ, ನಮ್ಮ ಮೈಸೂರು ಬ್ಯಾಂಕ್ ಮೈಸೂರು ಶಾಖೆಯ ಎಲ್ಲ ಸಹೋದ್ಯೋಗಿಗಳಿಗೆ ನಮಸ್ಕಾರ. ಈ ಒಂದು ಸುಸಂದರ್ಭದಲ್ಲಿ ಇದೊಂದು ರೀತಿಯ ಅಪೂರ್ವ ಸಂಗಮ ಅಂತಲೇ ಹೇಳ್ಬೋದು. ಎಲ್ಲರೂ ಒಟ್ಟಾಗಿ ಈ ಒಂದು ರೀಯೂನಿಯನ್ ಅಂತ ಏನು ನೀವು ಆಚರಿಸ್ತಾ ಇದ್ದೀರಿ, ಅದಕ್ಕೆ ಪ್ರತ್ಯಕ್ಷವಾಗಿ ನಾನು ಭಾಗವಹಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದರೆ ಪರೋಕ್ಷವಾಗಿ ನಾನು ನಿಮ್ಮೊಂದಿಗೆ ಕೆಲವು ವಿಚಾರಗಳನ್ನು ಈ ಒಂದು ಕವನದ ಮೂಲಕ ನಿಮಗಾಗಿ ಅರ್ಪಿಸಿ ನಾನು ನಿಮ್ಮೊಂದಿಗೆ ಭಾಗವಹಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಮತ್ತೊಮ್ಮೆ ಭೇಟಿ ಆಗೋಣ. ಅಲ್ಲಿವರೆಗೆ ಈ ನೆನಪು ನಿಮ್ಮ ಚಿತ್ತದಲ್ಲಿ ಸದಾ ಹಸಿರಾಗಿರಲಿ. ಈ ನನ್ನ ಕವನ ಈ ನನ್ನ ಕವನ ಮೈಸೂರು ಬ್ಯಾಂಕ್ ಸಹೋದ್ಯೋಗಿಗಳ ಸ್ಮೃತಿ ಸಂಗಮ. ಮೈಸೂರು ಬ್ಯಾಂಕ್ ಸಹೋದ್ಯೋಗಿಗಳ ಸ್ಮೃತಿ ಸಂಗಮ. ಮೈಸೂರಿನ ಮೈಸೂರು ಬ್ಯಾಂಕಿನ ಮುಖ್ಯ ಶಾಖೆಯ ಚಿನ್ನದ ಘಳಿಗೆಗಳು ಅನುಭವದ ಹೊರೆ ಹೊತ್ತು ಸಾಗಿ ಬಂದ ಮೌಲ್ಯಗಳ ಬದುಕಿನ ಹೆಜ್ಜೆಗಳು. ಕಾಲಚಕ್ರ ನಮ್ಮೊಡನೆ ನಡೆದು ಸಾಗಿ ಚಿಂತನೆಯ ನುಡಿಗಳು ವಿಶ್ವವ ನಲಿಸುವ ಅನುಭವದ ಬೆಳಕಿನ ವಿಶ್ವಾಸದ ನೆನಪುಗಳು, ವಿಶ್ವಾಸದ ನೆನಪುಗಳು. ದೈಹಿಕ, ಮಾನಸಿಕ, ಆರ್ಥಿಕ ಆರೋಗ್ಯದ ನುಡಿಗಳ ಸೂರೆ ನಮ್ಮ ಹೃದಯದ ಶಕ್ತಿ, ನಮ್ಮ ಯಥಾರ್ಥ ಗಾನಧಾರೆ. ಕಾಲ ಹಿಂದಾದ ದಾರಿಯಲ್ಲಿ ಕಷ್ಟ ಸಹನೆಯ ಸಾಗಣೆ, ನಮ್ಮೊಳಗೇ ನಾವಾಗಿ ಹೊರಬಂದ ಹೊಸ ಬೆಳಕಿನತ್ತ ಮನ್ನಣೆ, ಹೊಸ ಬೆಳಕಿನತ್ತ ಮನ್ನಣೆ. ಹತ್ತೊಂಬತ್ತು ತೊಂಬತ್ತರ ದಶಕದ ಆ ಆತ್ಮೀಯ ದಿನಗಳು, ಭವ್ಯ ಮೈಸೂರು ಬ್ಯಾಂಕ್ನ ಪವಿತ್ರ ಮಂಟಪದಲ್ಲಿನ ಸವಿ ನೆನಪುಗಳು. ಬೆಳಗಿನ ಹಾಜರಿ, ಅಂಕಿ ಪುಸ್ತಕ, ಹಳೆಯ ರೂಪಾಯಿಗಳ ವಾಸನೆ. ಬೆಳಗಿನ ಹಾಜರಿ, ಅಂಕಿ ಪುಸ್ತಕ, ಹಳೆಯ ರೂಪಾಯಿಗಳ ವಾಸನೆ, ಮೌನದ ಮಧ್ಯೆ ಅರಳಿದ ಸ್ನೇಹ ಸಂಭ್ರಮದ ಸುಮಧುರ ಭಾವನೆ.
ಒಟ್ಟಾಗಿ ನಿಂತ ನಂಬಿಕೆಗಳ ಬದುಕಿನ ಪಾಠಗಳ ಬಂಧನ, ಕಾಲಚಕ್ರ ತಿರುಗಿ ದೂರ ಬಹುದೂರ ಹೋದರೂ ಅಳಿಯದ ಸ್ಪಂದನ. ಸಹಕಾರವೇ ಬದುಕಿನ ಶಕ್ತಿಯಾಗಿ ಬೆಳೆದ ಬಂಧುಗಳ ಬೇರು ಕಡಿಯಲಿಲ್ಲ. ಸಹೃದಯ ಸಮೂಹದ ಸೇವಾ ಧ್ಯೇಯದಿ ಹಂಚಿಕೊಂಡ ನೋವು ನಲಿವೆಲ್ಲ. ಇಂದು ಮತ್ತೆ ಒಂದೇ ಗುಂಪಾಗಿ ಕಲೆತು ಸೇರಿದಾಗ ಬೇರು ಕಡಿಯದ ಸ್ನೇಹ ವೃಕ್ಷ ಜೀವ ಹೆಮ್ಮರವಾಗಿ ಮೈ ತುಂಬಿ ನಿಂತಾಗ, ಸ್ನೇಹ, ಸಾತ್ವಿಕತೆ, ಸಹೃದಯತೆ ನಮ್ಮ ಮಂದಹಾಸದ ಶಕ್ತಿಯಾಗಿ ಪ್ರಜ್ಞೆ ಪ್ರಜ್ವಲಿಸಿ ಅನುಭವಗಳೇ ಬೆಳಗಲಿ ಜ್ಞಾನ ದೀಪವಾಗಿ. ಮುಂದಿರುವ ಬದುಕನ್ನು ಹೊಸ ದೃಷ್ಟಿಯಿಂದ ಕಟ್ಟೋಣ. ಒಬ್ಬರಿಗೊಬ್ಬರು ಸ್ನೇಹ ಬೀರುತ್ತ ಒಲಿಯುತ್ತ ನಲಿಯೋಣ. ನಾವು ಅಪ್ರಬುದ್ಧರಾದರೂ ಪ್ರಬುದ್ಧತೆಯೊಂದಿಗೆ ಮುನ್ನಡೆಯೋಣ. ಪ್ರಜ್ಞೆಯೆಂಬ ಪರಿಮಳ ಹೂವಂತೆ ಜೀವನವನ್ನು ಅರಳಿಸೋಣ. ಪ್ರಜ್ಞೆಯೆಂಬ ಪರಿಮಳ ಹೂವಂತೆ ಜೀವನವನ್ನು ಅರಳಿಸೋಣ. ಧನ್ಯವಾದಗಳು. ಸ್ನೇಹ ಭಾವದ ನೆನಪುಗಳೊಂದಿಗೆ ನಿಮ್ಮ ಸುರೇಂದ್ರ, ಈಗ ಡಾಕ್ಟರ್ ಬಾರಾ ಸುರೇಂದ್ರ, ಜೊತೆಗೆ ನನ್ನ ಧರ್ಮಪತ್ನಿ ನಂದಾ ಸುರೇಂದ್ರ. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ಭೇಟಿಯಾಗೋಣ. ನಿಮ್ಮೆಲ್ಲರ ಈ ಸಮ್ಮಿಳನದ ಒಂದು ಕಾರ್ಯಕ್ರಮ ಏನು ನಡೀತಾ ಇದೆ, ಅದು ವಿಜೃಂಭಣೆಯಿಂದ ಸ್ನೇಹಮಯದಿಂದ ನಡೆಯಲಿ. ಇಂತಹ ಕಾರ್ಯಕ್ರಮಗಳು ಆಗಾಗ್ಗೆ ಮೂಡಿ ಬರ್ತಾ ಇರಲಿ ಅಂತಕ್ಕಂಥ ಒಂದು ಆಶ್ವಾಸನೆಯೊಂದಿಗೆ ಮತ್ತೊಮ್ಮೆ ನಮನಗಳನ್ನು ಸಲ್ಲಿಸುತ್ತಾ ನನ್ನ ಸ್ನೇಹದ ಒಂದು ಭಾವನೆಗಳನ್ನು ನಿಮಗೆ ಈ ಮೂಲಕ ಅರ್ಪಿಸುತ್ತಿದ್ದೇನೆ. ನಮಸ್ಕಾರ.